ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಅಳವಡಿಕೆ ಬಯಲು. ಮಾನ್ವಿ ಪಟ್ಟಣದಲ್ಲಿರುವ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದ ಘಟನೆ ಇದು. ಪ್ರಾಂಶುಪಾಲ ಮಹಂತೇಶ್ ನಾಯಕ್, ವಾರ್ಡನ್ ಶಂಕರಪ್ಪ ಕರ್ಮಕಾಂಡವಿದು. ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯಗಳು ಇಲ್ಲಿ ಇಲ್ಲವೇ ಇಲ್ಲ. ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳನ್ನ ನೀಡದೆ ವಂಚನೆ ದಂಧೆ ನಡೆಯುತ್ತಾ ಇದೆ. ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಕೋಣೆ ಹಾಗೂ ಶೌಚಾಲಯಗಳು ಇರಬೇಕು ಎಂದು ಸರ್ಕಾರದ ನಿಯಮ. ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿರುವ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿಯರ ಶೌಚಾಲಯಗಳಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಇಟ್ಟಿರುವುದು ಬಯಲಾಗಿದ್ದು, ಮಾನ್ವಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೆಯುವ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲ ಮಹಾಂತೇಶ್, ವಾರ್ಡನ್ ಶಂಕರಪ್ಪರ ದುರಾಡಳಿತದಿಂದ ವಿದ್ಯಾರ್ಥಿಗಳಿಗೆ ಸೌಲಭ್ಯ ನೀಡದೆ ವಂಚಿಸುತ್ತಿದ್ದಾರೆ ಎಂದು ಪೋಷಕರೇ ಆರೋಪಿಸಿದ್ದಾರೆ. ರಾಜಲಬಂಡ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯ ಕೋಣೆಗಳು ಇಲ್ಲದ ಕಾರಣ ಶೌಚಾಲಯದಲ್ಲಿ ಯಾರು ರಹಸ್ಯ ಸಿಸಿ ಕ್ಯಾಮೆರಾ ಇಟ್ಟಿದ್ದಾರೆ ಎಂದು ತಿಳಿಯಬೇಕಾಗಿದೆ. ಒಟ್ಟಾರೆಯಾಗಿ ನೋಡಿದರೆ ವಿದ್ಯಾರ್ಥಿನಿಯರ ಶೌಚಾಲಯ ಕೋಣೆಗಳಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಇಟ್ಟಿರುವುದರಿಂದ ವಿದ್ಯಾರ್ಥಿಗಳು ಆತಂಕಗೊಂಡಿದ್ದು, ಇದಕ್ಕೇನಾದರೂ ಅನಾಹುತವಾದರೆ ಪ್ರಾಂಶುಪಾಲ ಮಹಾಂತೇಶ್, ವಾರ್ಡನ್ ಶಂಕರಪ್ಪ ಕಾರಣ ಎಂದು ಹೋರಾಟಗಾರ ಆರೋಪವಾಗಿದೆ. M D Gous, N K S T V four news, Manvi.
F I R ಆಗ್ಬೇಕಾಯ್ತು.
ಅದಕ್ಕೆ ಬೆಳಗ್ಗೆ ಹತ್ತು ಕಾಲ್ ಮಾಡ್ಯಾಳ, ನಾನು ಅದಕ್ಕೆ ಬಂದೀನಿ ಈಗ ಇವತ್ತು.
ಇವ್ರು ಏನಂದ್ರು ಫಸ್ಟು, ಇಲ್ಲ ಸರ್ ನಾನು ಹೇಳಿದೀವಿ, ಬಂದಿದ್ದೀವಿ, ಬಗೆಹರಿಸಿದೀವಿ, ಕೆಲವೊಬ್ರು ಬಂದು ಬಗೆಹರಿಸ್ಯಾರ ಅಂತ ಫಸ್ಟ್ ನಮಗೆ ಬಂದ ಕೂಡಲೇ ಹೇಳಿದ್ರು.
ಈಗ ಫೋನ್ ಯಾರು ಇದು ಮಾಡಿ ಕೊಟ್ರ ಸರ್? ಇಲ್ಲಿ ಏನಾಗತ್ತ ಗೊತ್ತನ್ರಿ, ಕೆಲವೊಬ್ಬರು
ಇವರೇ ಇಬ್ರು
ಯಾರು ಸರ್?
ಟೀಚರ್ಸ್ದಿಂದ ಈ ರೀತಿ
ಯಾರು?
ಕೇಳಿ, ಇವರಿಬ್ರು ಹೇಳಿದಾರಲ್ಲ.
ಆಗ್ಲಕತ್ತದ.
ಯಾರು?
ನಾವು ಯಾವಾಗ ಎಫ್ ಐ ಆರ್ ಆಗ್ಬೇಕಂದ ತಕ್ಷಣನೇ ಏ ಆ ವ್ಯಕ್ತಿ ಯಾರಂತಾನೆ ಗೊತ್ತಿಲ್ಲ ಸರ್ ನಮಗೆ ಅಂತಂದ್ರು.
ನಮ್ಮ ಲೆಕ್ಕದ ಪ್ರಕಾರ ಅದೇ ಅನ್ಸ್ಲಕತ್ತದ. ಯಾಕಂದ್ರ ಮಗಳು ಅಳ್ತಾಳಿಲ್ರಿ, ಕೇಳ್ರಿ ಏನ್ರ ನಾವ್ ಅಂದೀವಿ ಅಂತ
ಯಾರ ಬಗ್ಗೆ ಸರ್?
ಕೇಳ್ರಿ, ಅವರೇ ಹೇಳಿದ್ರು ನೋಡು.
ಹೇಳಿ
ಮತ್ತು
ಯಾರು?
ಯಾರೋ ಒಬ್ಬ
ಕೇಳಿ,
ಅದಕ್ಕೋಸ್ಕರ ಇದು ಮಾಡಿ
ವ್ಯಕ್ತಿ ಈ ಥರ ಬಂದಿದೆ ಸರ್, ನಾವು ಹೋಗಿದ್ವಿ, ಅವ್ರ ಪೇರೆಂಟ್ಸ್
ನಮ್ಮಿದ್ರೆ ಕೇಳ್ರಿ ಸರ. ಯಾಕಂದ್ರೆ ಗೊತ್ತ, ನಿಮ್ಮಿದ್ರೆ ಹೇಳೋದು
ಅಲ್ಲ, ನಿಮಗೆ ಯಾರು
ಬಂದಿದ್ರು, ಕರ್ಸಿದ್ವಿ.
ಬೇರೆ ಆಗತ್ತಾ, ನಮಗೊಂದು
ಹೇಳಿದ್ರು ಸರ್?
ಇವರೇ ಇಬ್ರು ಅವತ್ತು ರಾತ್ರಿ ಹೇಳಿದಾರೆ.
ವಾಸ್ತವ್ಯ ಗೊತ್ತಾಗಬೇಕಲ್ರಿ.
ಇವರೇ ಇಲ್ರಿ ಸರ್.
ಇವತ್ತು ಉಲ್ಟಾ ಹೊಡೆದ್ರೆ ಎಫ್ I R.
ಇವರಿಬ್ಬರು ಇಬ್ಬರು ಇದ್ರು ಸರ್. ನನ್ನ ಹೆಸರು ಅಂಬರೀಶ್ ಅಂತೇಳಿ, ಅಂಬರೀಶ್ ಹಿರೇಬಾದರ್ದಿನಿ. ರಾಜಲಬಂಡ ಮೊರಾರ್ಜಿಯಲ್ಲಿ ನಮ್ಮ ಮಕ್ಕಳು ಇಲ್ಲೇ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ಘಟನೆ ನಡೆದದ್ದು. ಇಲ್ಲಿ ಶೌಚಾಲಯದಲ್ಲಿ ಇದು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಕೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ಇಲ್ಲಿ ನಾವು ಮಾತಾಡಿಸ್ಬೇಕಂತ ಹೇಳ್ಕೇಸಿ ಬಂದಾಗ, ಡ್ಯಾಡಿ ಈ ಥರ ಆಗಿದೆ, ಶೌಚಾಲಯದಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ ಅಂತ ವಿಷಯ ಗೊತ್ತಾಯಿತು. ಆವಾಗ ನಾವು ಪ್ರಿನ್ಸಿಪಲ್ಗೆ ಮತ್ತು ವಾರ್ಡನಿಗೆ ಫೋನ್ ಮಾಡಿದಾಗ ಅವ್ರು ಏನೇ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ರೀ, ಅವು ಸಂಬಂಧಿಕರಿಗೆ ಮತ್ತು ಅವ್ರ ರಿಲೇಷನ್ಗೆ ಕರೆದು ಕೇಸಿ ಬುದ್ಧಿ ಹೇಳಿ ಅಂತ ಹೇಳ್ತಾರೆ ಸರ್. ಆದ್ರೆ ಅವನ ಮ್ಯಾಗ ಎಫ್ ಐ ಆರ್ ಮಾಡೋಕ್ಕಾಗಿಲ್ಲ ಅವರಿಂದ.
ಸರ್ ಆನಂದ್ ಸ್ವಾಮಿ ಹಿರೇಮಠ, ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ವಿ ತಾಲೂಕು ಅಧ್ಯಕ್ಷರು. ಸರ್, ಈ ಒಂದು ರಾಜಲಬಂಡ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಒಂದು ಶಿಕ್ಷಣ ಮಾಡ್ತಕ್ಕಂಥ ಮಕ್ಕಳ ಒಂದು ಬಾತ್ರೂಮ್ ಶೌಚಾಲಯದಲ್ಲಿ ಕೆಲ ಕಿಡಿಗೇಡಿಗಳು ದುರುದ್ದೇಶದಿಂದ ಮಕ್ಕಳ ಒಂದು ವೈಯಕ್ತಿಕ ವಿಚಾರವನ್ನು ಗಮನಿಸುವ ಒಂದು ಚಿತ್ರೀಕರಣ ಮಾಡುವ ದುರುದ್ದೇಶದಿಂದ ಈ ಒಂದು ಮಕ್ಕಳ ಶೌಚಾಲಯದಲ್ಲಿ ಇವತ್ತು ಒಂದು ಕ್ಯಾಮ್ರಾವನ್ನು ಇಟ್ಟಿರುವಂಥದ್ದು ದುರದೃಷ್ಟಕರ. ಆ ಒಂದು ದುರದೃಷ್ಟಕರ ವಿಷಯಕ್ಕನ್ನ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಕರು ಆ ಒಂದು ಪ್ರಕರಣವನ್ನು ಯಾವುದೇ ಪೊಲೀಸರಿಗೆ ಒನ್ ಒನ್ ಟು ಅವರಿಗೆ ತಿಳಿಸಿದ್ದೀವಿ ಅಂತ ಹೇಳ್ತಾರೆ. ಆದರೆ ಯಾವುದೇ ಪ್ರಕರಣವನ್ನು ದಾಖಲಿಸುವಲ್ಲಿ ಮುಂದಾಗಿರಲಿಲ್ಲ. ಆಗ ನಾವು ಪಾಲಕರ ಜೊತೆ ನಾವು ನಮ್ಮ ಮಗಳನ್ನು ಮಾತಾಡ್ಸಿಕ್ಕೆ ಬಂದಾಗ ಮಗಳು ಯಪ್ಪ ಈಗ ರೀತಿ ಆಗಿತ್ತು ಹಾಸ್ಟೆಲಲ್ಲಿ ಅನ್ನೋ ಒಂದು ವಿಚಾರವನ್ನು ಆ ಮಗು ನಮಗೆ ತಿಳಿಸಿದಾಗ ನಾವು ಶಿಕ್ಷಕರನ್ನು ಕೇಳಿದಾಗ ಅವರು ಶಿಕ್ಷಕರು ಇಲ್ಲ ಸರ್ ಈ ರೀತಿ ಆಗಿತ್ತು, ಒನ್ ಒನ್ ಟೂಗೆ ನಾವು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ, ಹೇಳಿದ್ವಿ, ಆಮೇಲೆ ನಾವು ಅವ್ರನ್ನ ಹುಡ್ಕೊಂಡು ಹೋಗಿದ್ವಿ, ನಮ್ಮ ಶಾಲೆ ಸಿಬ್ಬಂದಿಗಳೆಲ್ಲ ಅವ್ರು ಓಡಿ ಹೋದರು ಅನ್ನೋ ಒಂದು ಮಾತನ್ನು ಹೇಳಿದರು. ಆಗ ನಾವು ತುಂಬ.